ಈ ಕ್ರೋಧಿನಾಮ ಸಂವತ್ಸರದ ವೈಶಾಖ ಮಾಸದ ಶುಕ್ಲಪಕ್ಷದ Ekadashi ನಾಡಿದ್ದು ಮೇ ಹತ್ತೊಂಬತ್ತನೇ ತಾರೀಕು ಭಾನುವಾರದಂದು ಬರ್ತಾ ಇದೆ. ಈ ಏಕಾದಶಿಯನ್ನು Mohinee Ekadashi ಅಂತ ಕರೀತಾರೆ. ಅಂದರೆ ಇಂತಹ Mohinee Ekadashi ನಾಡಿದ್ದು ಮೇ ಹತ್ತೊಂಬತ್ತನೇ ತಾರೀಕು ಭಾನುವಾರದಂದು ಬರ್ತಾ ಇದೆ. ಈ ಏಕಾದಶಿಯನ್ನು Mohinee Ekadashi ಅಂತ ಯಾಕೋಸ್ಕರ ಕರೀತಾರೆ ಅನ್ನುವುದ ಅನ್ನುವುದರ ಬಗ್ಗೆ, ಇದರ ಮಹತ್ವದ ಬಗ್ಗೆ ಪುರಾಣಗಳು ತಿಳಿಸ್ಕೊಂಡು ಹೋಗ್ತವೆ. ಅದರಲ್ಲಿ ಪದ್ಮಪುರಾಣ ಹಾಗೂ ಭವಿಷ್ಯೋತ್ತರ ಪುರಾಣ ಎರಡು ಏನು ತಿಳಿಸ್ತದೆ ಅಂತ ಹೇಳಿದರೆ, ವೈಶಾಖಸ್ಯ ಸಿತೇ ಪಕ್ಷೇ ಮೋಹಿನಿ ನಾಮ ಸಾಪ್ರೋಕ್ತ ಸರ್ವಪಾಪ ಹರಾಪರ. ಈ ವೈಶಾಖ ಶುಕ್ಲಪಕ್ಷದ Ekadashi, ಅದಕ್ಕೆ ಮೋಹಿನಿ ಅಂತ ಹೆಸರು. ಯಾಕೆ ಮೋಹಿನಿ ಅಂತ ಹೆಸರು ಅಂತ ಹೇಳಿದರೆ, ನಾವು ಮೋಹಜಾಲಾತ್ ಪ್ರಮುಚ್ಚೇತ ಪಾತಕಾನಾಂ ಸಮೂಹತಃ ಅಂತ. ನಾವು ಪಾತಕಗಳನ್ನು ಅಂದರೆ ತಪ್ಪು ಪಾಪಗಳನ್ನು ಮಾಡಿರ್ತೇವೆ. ಹೇಗೆ ಅಂತ ಹೇಳಿದರೆ, ಯಾವುದೋ ಮೋಹಕ್ಕೆ ಒಳಗಾಗಿ, ಅಂದರೆ ತಪ್ಪು ತಿಳುವಳಿಕೆಗೆ ಒಳಗಾಗಿ ತಪ್ಪು ತಪ್ಪು ತಿಳ್ಕೊಂಡು ಏನೇನೋ ಇಲ್ಲಿ ಪಾಪಗಳನ್ನು ಮಾಡಿರ್ತೇವೆ. ಅಂತಹ ಪಾಪಗಳಿಂದ ವಿಶೇಷವಾಗಿ ನಮಗೆ ಮುಕ್ತಿಯನ್ನು ಕೊಡುವಂಥದ್ದು, ಬಿಡುಗಡೆಯನ್ನು ಮಾಡುವಂಥದ್ದು ಈ Ekadashi. ಎಲ್ಲ ಏಕಾದಶಿಗಳು ಕೂಡ ನಮ್ಮ ಪಾಪವನ್ನು ಪರಿಹರಿಸಲಿಕ್ಕೋಸ್ಕರವೇ ನಿರ್ಮಾಣಗೊಂಡಿರುವಂಥವುಗಳು. ಅದರಲ್ಲಿ ಈ ಒಂದು ಏಕಾದಶಿಯ ಮಹತ್ವ ಏನಂದರೆ, ನಾವು ತಪ್ಪು ತಿಳ್ಕೊಂಡು ಯಾವ ಯಾವ ಇಲ್ಲಿ ಕರ್ಮಗಳನ್ನು ಮಾಡಿರ್ತೇವೆ, ಅಂತಹ ತಪ್ಪು ತಪ್ಪು ತಪ್ಪಾಗಿ ತಿಳ್ಕೊಂಡು ಮಾಡುವುದರಿಂದಾಗಿ ಏನು ಪಾಪ ಬರ್ತದೆ, ಅಂತಹ ಪಾಪಗಳೆಲ್ಲ ಪರಿಹಾರ ಆಗುತ್ತೆ. ಅಥವಾ ಮೋಹ ಅಂತ ಹೇಳಂದ್ರೆ ಅಂದರೆ ಯಾವುದೋ ಅಟ್ಯಾಚ್ಮೆಂಟ್, ವಿಶೇಷವಾದ ಅಟ್ಯಾಚ್ಮೆಂಟ್, ಅದಕ್ಕೊಳಗಾಗಿ ನಾವೇನೇನೋ ಪಾಪಗಳನ್ನು ಮಾಡಿರ್ತೇವೆ, ಅಂಥ ಪಾಪದಿಂದಲೂ ಕೂಡ ವಿಮುಕ್ತಿಯನ್ನು ಕರುಣಿಸುವಂಥದ್ದು ಈ Ekadashi ಅಂತ ಕರೀತಾರೆ. ಅದಕ್ಕಾಗಿಯೇ ಈ ಏಕಾದಶಿಯ ಮಹತ್ವವನ್ನು ತಿಳಿಸ್ತೇನೆ ಅಂತ ಹೇಳಿ ವಸಿಷ್ಠರು ರಾಮಚಂದ್ರನಿಗೆ ತಿಳಿಸ್ತಾ ಇದ್ದಾರೆ. ಹಿಂದೆ ಒಬ್ಬ ವೈಶ್ಯ ಇದ್ದ. ಆ ವೈಶ್ಯನಿಗೆ ಧನಪಾಲ ಅಂತ ಅವನ ಹೆಸರು. ಅವನು ಬಹಳ ಒಳ್ಳೆಯ ವೈಶ್ಯ, ಅಂದರೆ ವೃತ್ತಿಯಲ್ಲಿ ವ್ಯಾಪಾರಿ ಹಾಗಿದ್ದರೂ ಬಹಳ ದಾನ ಧರ್ಮಗಳನ್ನು ಮಾಡ್ತಾ ಇದ್ದಂತಹ ವ್ಯಕ್ತಿ. ಎಲ್ಲಿವರೆಗೆ ಅಂದರೆ ಜನಗಳಿಗೆ ದಾರಿ ಮಧ್ಯದಲ್ಲಿ ಉಳ್ಕೊಳ್ಳಿಕ್ಕೋಸ್ಕರ ತಾನು ಈ ವಸತಿ ಸ್ಥಾನಗಳನ್ನು ಕಲ್ಪನೆ ಮಾಡ್ಕೊಳ್ತಾ ಇದ್ದ, ಅಂದರೆ ಕಟ್ಟಿಸಿಕೊಡ್ತಾ ಇದ್ದ. ಅದೇ ರೀತಿ ನೀರಿಗೆ ಬೇಕಾದಂತಹ ಸರೋವರವನ್ನು ನಿರ್ಮಾಣ ಮಾಡುವಂಥದ್ದು, ಅಲ್ಲಲ್ಲಿ ಜನರಿಗೆ ಕುಡಿಲಿಕ್ಕೆ ನೀರಿನ ವ್ಯವಸ್ಥೆಯನ್ನು ಮಾಡುವಂಥದ್ದು, ಯಜ್ಞಶಾಲೆಯನ್ನು ಕಟ್ಟಿಸುವಂಥದ್ದು, ಈ ರೀತಿ ಬೇಕಾದಷ್ಟು ಪುಣ್ಯಕರ್ಮಗಳನ್ನು ಮಾಡ್ತಾ ಇದ್ದ. ಅದಕ್ಕಾಗಿ ಅವನಿಗೆ ಆ ಊರಿನಲ್ಲಿ ಬಹಳ ಗೌರವ ಇತ್ತು. ಅವನಿಗೆ ಐದು ಮಕ್ಕಳು.
ಸುಮನ ಅಂತ, ದ್ಯುತಿಮಾನ್ ಅಂತ, ಮೇಧಾವಿ ಅಂತ, ಸುಕೃತಿ ಅಂತ. ಇನ್ನು ಐದನೆಯವನು ದುಷ್ಟಬುದ್ಧಿ ಅಂತ. ಈ ರೀತಿ ಐದು ಮಕ್ಕಳು. ಹೆಸರೇ ಹೇಳುವಂತೆ ಮೊದಲ ನಾಲ್ಕು ಮಕ್ಕಳು ಕೂಡ ಬಹಳ ಒಳ್ಳೆಯವರೇ. ಒಳ್ಳೆ ಮನಸ್ಸುಳ್ಳವನು ಸುಮನ ಅಂತ ಹೇಳಿದರೆ, ದ್ಯುತಿಮಾನ್ ಅಂತ ಹೇಳಿದರೆ ಒಳ್ಳೆ ಕಾಂತಿ ಉಳ್ಳವನು, ಮೇಧಾವಿ ಒಳ್ಳೆ ಬುದ್ಧಿವಂತನಾದವನು, ಸುಕೃತಿ ಒಳ್ಳೆ ಪುಣ್ಯಕರ್ಮವನ್ನು ಮಾಡುವಂಥವನು. ಆದರೆ ನಾಲ್ಕನೆಯವನು ಮಾತ್ರ ಧೃಷ್ಟಬುದ್ಧಿ ಅಂತ ಹೇಳಿದರೆ ಅವನ ಬುದ್ಧಿ ಗಟ್ಟಿ, ಯಾರು ಹೇಳಿದರೂ ಕೇಳಲ್ಲ, ಮೊಂಡು ಬುದ್ಧಿ, ಮೊಂಡು ಬುದ್ಧಿಯವನು. ಇವನು ಮಾತ್ರ ಈ ನಾಲ್ಕು ಮಕ್ಕಳಾಗಿರಲಿಲ್ಲ, ಕೆಟ್ಟು ಹೋಗಿದ್ದ ಇವನು. ಇವನ ಒಂದು ಜೀವನ ಶೈಲಿ ಯಾವ ರೀತಿ ಇತ್ತು ಅಂತ ಹೇಳಿದರೆ, ವಾರಸ್ತ್ರೀ ಸಂಗದು ನಿರತಃ ವಿಟಗೋಷ್ಠಿ ವಿಶಾರದ, ಯಾವಾಗಲೂ ವೇಶ್ಯೆಯರದ್ದೇ ಸಹವಾಸ. ಯಾವ ಹೆಣ್ಣು ದಿನಕ್ಕೊಬ್ಬೊಬ್ಬ ಗಂಡು ಬೇಕು ಅಂತ ಬಯಸ್ತಾ ಇರ್ತಾಳೆ, ಅಂತಹ ನೀತಿಗೆಟ್ಟ ಹೆಣ್ಣಿನ ಹಿಂದೆಯೇ, ವೇಶ್ಯಾಸ್ತ್ರೀಯ ಹಿಂದೆಯೇ ಇರ್ತಾ ಇದ್ದ. ಮತ್ತು ವೇಶ್ಯಾಸ್ತ್ರೀ ಸಹವಾಸ ಇಲ್ಲದೇ ಇದ್ದರೆ ಇವನು ಇಲ್ದಿದ್ದ ಇವನು ಇರ್ತಾ ಇದ್ದದ್ದು ಎಲ್ಲಿ ಅಂದರೆ ವಿಟಗೋಷ್ಠಿ ವಿಶಾರದ ಅಂತ. ಯಾರು ಈ ರೀತಿ ಕಂಡು ಕಂಡು ಹೆಣ್ಣಿನ ಹಿಂದೆ ಹೋಗ್ತಾರೆ, ಅಂತಹ ಕಂಡು ಕಂಡು ಹೆಣ್ಣಿನ ಹಿಂದೆ ಹೋದವರು ಎಲ್ಲಿ ತಾವು ಕೂತು ಮಾತಾಡ್ತಾ ಇರ್ತಾರೆ, ಅಲ್ಲಿ ಇವನು ಕೂತ್ಕೊಳ್ಳೋದು, ಇವನು ಅಲ್ಲೋಗಿ ಮಾತಾಡೋದು. ಅಂದರೆ ಯಾರು ಸಭ್ಯರಿದ್ದಾರೆ ಅವರ ಹತ್ರ ಅಲ್ಲ, ಇಂಥವ್ರೆ ನೀತಿಗೆಟ್ಟವರು, ಧರ್ಮಗೆಟ್ಟವರು, ಅವರೊಟ್ಟಿಗೆ ಇವನು ಇರೋದು, ಅವರೊಟ್ಟಿಗೆ ಮಾತಾಡ್ತಾ ಇರುವಂಥದ್ದು. ಜೂಜಿನದ್ದು ಬಹಳ ಆಸಕ್ತಿ ಅಂತೆ ಅವನಿಗೆ. ಇನ್ನು ಪರಸ್ತ್ರೀಯರು, ಬರೀ ವೇಶ್ಯಾಸ್ತ್ರೀಯರು ಮಾತ್ರ ಅಲ್ಲ, ಪರಸ್ತ್ರೀಯರು, ಕಂಡು ಕಂಡ ಮದುವೆಯಾದ ಹೆಣ್ಮಕ್ಕಳು, ಅವ್ರ ಬಗ್ಗೆಯೂ ಆಸೆ, ಅವಳು ಸಿಗ್ತಾಳ ಇವಳು ಸಿಗ್ತಾಳ ಅಂತಂದರೆ ಇಂಥ ಕೆಟ್ಟ ಚಾಳಿ ಉಳ್ಳಂತಹ ವ್ಯಕ್ತಿ. ಅಷ್ಟು ಮಾತ್ರ ಅಲ್ಲ, ಒಳ್ಳೆಯದ್ದು ಸ್ವಲ್ಪನಾದರೂ ಇತ್ತ ಅದರಲ್ಲಿ? ಇಲ್ಲವೇ ಇಲ್ಲ. ದೇವತೆಗಳ ಆರಾಧನೆಯನ್ನು ಮಾಡುವುದಿಲ್ಲ, ಅತಿಥಿಗಳ ಆರಾಧನೆಯನ್ನು ಮಾಡುವುದಿಲ್ಲ, ಯಾರು ದೊಡ್ಡವರು ಅಂದರೆ ಬೆಲೆನೇ ಇಲ್ಲ, ಪಿತೃಗಳ ಆರಾಧನೆಯನ್ನು ಮಾಡುವುದಿಲ್ಲ. ಈ ರೀತಿ ಯಾವುದೇ ಒಳ್ಳೆ ಕೆಲಸವನ್ನು ಮಾಡುವುದಿಲ್ಲ. ಕೆಟ್ಟ ಕೆಲಸ ಎಷ್ಟಿದೆ ಎಲ್ಲವನ್ನು ಮಾಡ್ತಾ ಇದ್ದ. ಅಷ್ಟು ಮಾತ್ರ ಅಲ್ಲ, ಅಪ್ಪ ಏನು ದುಡ್ಡು ಮಾಡಿಟ್ಟಿದ್ದಾರೆ ಆ ಎಲ್ಲ ದುಡ್ಡನ್ನು ಹಾಳು ಮಾಡೋದು ಇವನು. ಅಪ್ಪನ ಹತ್ರ ದುಡ್ಡು ಕೇಳ್ಕೊಂಡು ತೊಗೊಂಡೋಗೋದು, ಹಾಳು ಮಾಡೋದು, ಇದೇ ರೀತಿ ಮಾಡ್ತಾ ಇದ್ದವನು. ಅಷ್ಟು ಮಾತ್ರ ಅಲ್ಲ, ಅಭಕ್ಷ್ಯ ಭಕ್ಷಕಃ, ಏನು ತಿನ್ನಬಾರದು ಅಂತ ಶಾಸ್ತ್ರದಲ್ಲಿ ಹೇಳ್ತಾರೆ ಅಂತ ತಿನ್ನಬಾರದ ವಸ್ತುಗಳನ್ನೇ ತಿಂತಾ ಇದ್ದವ. ಯಾವಾಗಲೂ ಮದ್ಯಪಾನ ಮಾಡಿಕೊಂಡೇ ಇರ್ತಾ ಇದ್ದವ. ಅಂದರೆ ವೇಶ್ಯಾಸ್ತ್ರೀ ಸಹವಾಸ ಮಾಡಿದ ಮೇಲೆ ಮದ್ಯಪಾನ ಅಂತ ಹೇಳುವುದು ಸಹಜ. ಅಷ್ಟು ಮಾತ್ರ ಅಲ್ಲ, ಎಷ್ಟರ ಮಟ್ಟಿಗೆ ಇವನು ವೇಶ್ಯಾಸ್ತ್ರೀಯಲ್ಲಿ ನಿರತನಾಗಿದ್ದ ಅಂತ ಹೇಳಿದರೆ ಅವಳು ಮನೆಗೆ ಮಾತ್ರ ಹೋಗ್ತಾ ಇದ್ದದಲ್ಲ, ಮತ್ತು ನಾಲ್ಕು ರಸ್ತೆ ಸೇರುವಲ್ಲಿಯೂ ಕೂಡ, ಅಂದರೆ ಸರ್ಕಲ್, ಅಂದರೆ ನಾಲ್ಕು ರಸ್ತೆ ಸೇರುವಲ್ಲಿ ಅಂತ ಯಾಕೆ ಹೇಳ್ತಾರೆ ಅಂತ ಹೇಳಿದ್ರೆ ಅಲ್ಲಿ ಜನ ಹೆಚ್ಚಿರ್ತಾರೆ ಅಂತ. ನಾಲ್ಕು ರಸ್ತೆ ಸೇರುವಲ್ಲಿ ಜನ ಹೆಚ್ಚಿರ್ತಾರೆ, ಅಂಥ ಜಾಗದಲ್ಲಿಯೂ ಕೂಡ ಇವನು ವೇಶ್ಯಾಸ್ತ್ರೀ ಕುತ್ತಿಗೆಯಲ್ಲೇ ಕೈ ಹಾಕ್ಕೊಂಡು ಹೋಗ್ತಾ ಇದ್ದನು.
ಅಂತ ಹೇಳಿದರೆ ಅಷ್ಟು ನಾಚಿಕೆ ಇಲ್ಲ ಅವನಿಗೆ, ಹೆದರಿಕೆ ಇಲ್ಲ. ಆ ವೇಶ್ಯಾಸ್ತ್ರೀಯರ ಕುತ್ತಿಗೆಗೆ ತಾನು ಕಾ ಕೈ ಹಾಕ್ಕೊಂಡು ಹೋಗ್ತಾ ಇದ್ದನು. ಈ ರೀತಿ ಇದ್ದವನು. ತಂದೆ ಇದನ್ನು ನೋಡಿ ಧನಪಾಲ ತುಂಬ ಬೇಜಾರಾಯಿತು. ಇವನನ್ನು ಮನೆಯಿಂದ ಹೊರಗಟ್ಟಿದ. ನಿನಗೆ ಮನೆಯಲ್ಲಿ ಜಾಗ ಇಲ್ಲ ಹೋಗುವಂತ ಹೊರಗಟ್ಟಿದ. ಇನ್ಯಾರು ಬಂಧು ಬಾಂಧವರ ಮನೆಗೆಲ್ಲ ಹೋದ, ಯಾರೂ ಸೇರಿಸ್ಕೊಳ್ಳಿಲ್ಲ. ಇವನ ದುಷ್ಟಬುದ್ಧಿಯನ್ನು ನೋಡಿದವರು ಯಾರು ಇವನನ್ನು ಸೇರಿಸ್ಕೊಳ್ಳಿಲ್ಲ. ಕಡೆಗಾಗಬೇಕಾದ್ರೆ ಜೀವನ ನಿರ್ವಹಣೆ ಮಾಡಬೇಕಲ್ಲ, ಬದುಕಬೇಕಲ್ವ. ಅದಕ್ಕೋಸ್ಕರ ತನ್ನ ಮೈ ಮೇಲಿದ್ದ ಆಭರಣಗಳನ್ನೇ ಮಾರಿದ. ಎಲ್ಲ ಸರ ಎಲ್ಲ ತಂದೆ ಹಾಕಿದ್ದ, ಸರ, ಕಿವಿಯದ್ದು ಎಲ್ಲ ಮಾರಿಕೊಂಡ, ಉಂಗುರ ಎಲ್ಲ ಮಾರಿಕೊಂಡ. ಕಡೆಗೆ ಏನಿಲ್ಲ ಅಂತಾಯಿತು. ಏನಿಲ್ಲ ಅಂತ ಇವನಂತಾದ ಕೂಡಲೇ ವೇಶ್ಯಾಸ್ತ್ರೀಯರು ಕೈ ಬಿಟ್ಟರು. ಯಾಕಂದರೆ ವೇಶ್ಯಾಸ್ತ್ರೀಯರು ದುಡ್ಡಿಗಾಗಿ ಇವನನ್ನು ಆಶ್ರಯಿಸ್ತಾ ಇದ್ದರು. ಯಾಗ ಯಾವಾಗ ಇವನ ಹತ್ರ ದುಡ್ಡಿಲ್ಲ ಅಂತಾಯಿತು, ಅವರು ಕೂಡ ಇವನನ್ನು ದೂರ ಮಾಡಲಿಕ್ಕೆ ಶುರು ಮಾಡಿದರು. ತತಶ್ಚಿಂತಾಪರೋ ಜಾತೋ ವಸ್ತ್ರಹೀನ ಕ್ಷುಧಾರ್ತಿತಃ. ಈಗಂತೂ ಏನೂ ಇಲ್ಲ, ದುಡ್ಡಿಲ್ಲ, ತಿನ್ನಲಿಕ್ಕಿಲ್ಲ, ಕಡೆಗೆ ಉಟ್ಕೊಂಡಿದ್ದ ಬಟ್ಟೆಯೂ ಕೂಡ ಹರಿದೋಗ್ಲಿಕ್ಕೆ ಶುರುವಾಯಿತು. ಆದರೆ ಹೊಸ ಬಟ್ಟೆ ತಗೊಳ್ಳಿಕ್ಕೆ ದುಡ್ಡಿಲ್ಲ, ಯಾರೂ ಕೊಡೋಲ್ಲ. ಯಾಕಂತ ಹೇಳಿದರೆ ಇವನದ್ದು ಎಲ್ರಿಗೂ ಗೊತ್ತು, ಅದಕ್ಕಾಗಿ ಯಾರೂ ಕೊಡಲ್ಲ. ಕಡೆಗೆ ಕಳ್ತನ ಶುರು ಮಾಡಿದ್ನಂತೆ. ಕಂಡು ಕಂಡ ಮನೆಯಲ್ಲಿ ಕಳ್ಳತನ ಮಾಡಲಿಕ್ಕೆ ಶುರು ಮಾಡಿದ್ನಂತೆ. ಕಳ್ಳತನ ಮಾಡಿ ರಾಜಭಟರಿಗೆ ಸಿಕ್ಕಿಯೂ ಬಿದ್ದ. ರಾಜಭಟರಿಗೆ ಸಿಕ್ಕಿ ಬಿದ್ದು ರಾಜನ ಬಳಿಗೆ ಹೋದರು, ಕರ್ಕೊಂಡೋದ್ರು ಇವನನ್ನು. ರಾಜನಿಗೆ ಗೊತ್ತಾಯಿತು, ಓ ಇವನು ಧನಪಾಲನ ಮಗ ಅಲ್ವಾ. ಧನಪಾಲ ಅಂತ ಹೇಳಿದ್ರೆ ಆ ಊರಲ್ಲೊಂದು ಒಳ್ಳೆ ಹೆಸರು, ಬಹಳ ಒಳ್ಳೆ ಹೆಸರು. ಅದಕ್ಕೋಸ್ಕರ ಅಪ್ಪನ ಮುಖ ನೋಡಿಕೊಂಡು ಮಗನನ್ನು ಬಿಟ್ಟರು. ಅಂಥ ಅಪ್ಪನ ಮಗನಾಗಿ ಈ ರೀತಿ ಮಾಡ್ತಾ ಇದ್ದಾನಲ್ವ, ಹೋಗಲಿ, ಇವನ ತಂದೆ ಬೆಲೆಗಾದರೂ ತಂದೆಗಾದರೂ ಬೆಲೆ ಕೊಟ್ಟು ಇವನನ್ನು ಬಿಡೋಣ ಅಂಥೇಳಿ ರಾಜ ಇವನನ್ನು ಬಿಟ್ಟ. ಬಿಟ್ಟರೂ ಕೂಡ ಅದೇ ಕೆಲಸವೇ, ಮತ್ತೆ ಕಳ್ತನವೇ. ಯಾಕಂದರೆ ಹೊಟ್ಟೆ ತುಂಬಿಸ್ಕೊಳ್ಬೇಕಲ್ವ, ಅದಕ್ಕೋಸ್ಕರ ಹೀಗೆ ಮೂರು ನಾಲ್ಕು ಬಾರಿ ಸಿಕ್ಕಿಬಿದ್ನಂತೆ ರಾಜಭಟರಿಗೆ. ರಾಜ ಕಡೆಗೆ ಅವನನ್ನು ಊರಿಂದಲೇ ಹೊರಗಾಕಿದ. ಇನ್ನೊಮ್ಮೆ ಈ ಊರಿಗೆ ಬಂದರೆ ಜಾಗ್ರತೆ ನೀನು ಅಂತ ಹೇಳಿ ಅವನನ್ನು ಊರಿನಿಂದ ಹೊರಗಟ್ಟಿಬಿಟ್ಟ. ಈಗಂತೂ ಮತ್ತೇನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ ಅವನಿಗೆ, ಆ ದುಷ್ಟ ಬುದ್ಧಿಗೆ. ಕಡೆಗೆ ತಿರುಗುತ್ತಾ ತಿರುಗುತ್ತಾ ಕಾಡು ಸೇರಿದ. ಕಾಡಿನಲ್ಲಿ ಇವನೇ ಒಂದು ಬಿಲ್ಲನ್ನು ಮಾಡಿಕೊಂಡ, ಬಾಣವನ್ನು ತಯಾರು ಮಾಡಿಕೊಂಡು ಕಂಡು ಕಂಡ ಪ್ರಾಣಿಗಳನ್ನೆಲ್ಲ ಕೊಲ್ಲಿಕ್ಕೆ ಶುರು ಮಾಡಿದ. ಯಾಕಂದರೆ ತಿನ್ಲಿಕ್ಕೆ ಬೇಕಲ್ವ ಆಹಾರ, ಅದಕ್ಕೋಸ್ಕರ ಪ್ರಾಣಿಗಳನ್ನು ಕೊಂದು ತಿನ್ಲಿಕ್ಕೆ ಶುರು ಮಾಡಿದ. ತುಂಬ ದುಃಖ ಪಡ್ತಾನೆ. ಅಂದರೆ ಮನುಷ್ಯ ಪಾಪ ಕೆಲಸ ಮಾಡಬೇಕಾದ್ರೆ ತುಂಬ ಖುಷಿ ಪಡ್ತಾನೆ. ಇವನಿಗೆ ತಂದೆ ಮೊದಲು ಎಷ್ಟು ಹೇಳಿದರೂ ಕೂಡ ವೇಷಾಸ್ತ್ರಿ ಸಹವಾಸ ಮಾಡಬೇಡ, ಕೆಟ್ಟ ಕೆಟ್ಟ ಚಟಗಳನ್ನು ಅಂಟಿಸ್ಕೊಳ್ಬೇಡ, ಧರ್ಮ ಕಾರ್ಯ ಮಾಡು, ದೇವರ ಕಾರ್ಯ ಮಾಡು, ಈ ರೀತಿ ಎಷ್ಟು ಹೇಳಿದರೂ ಕೇಳಲಿಲ್ಲ.
ಆವಾಗ ಬಹಳ ಖುಷಿಯಿಂದ ಪಾಪಕರ್ಮಗಳನ್ನು ಮಾಡಿದ. ಆದರೆ ಈಗ ಅದರ ಫಲ ಅನುಭವಿಸ್ಲಿಕ್ಕಾಗಬೇಕಾದ್ರೆ ತುಂಬ ಕಷ್ಟಪಡ್ತಾನೆ, ಬಹಳಷ್ಟು ಕಷ್ಟಪಡ್ತಾನೆ. ಒದ್ದಾಡ್ಕೊಂಡು ಒದ್ದಾಡ್ಕೊಂಡು ಹೀಗೆ ಜೀವನವನ್ನು ನೂಕುತ್ತಾ ಇದ್ದಾನೆ. ತನ್ನವರು ಅಂತ ಯಾರೂ ಇಲ್ಲ. ಯಾರನ್ನು ನಂಬಿದ ಆ ವೇಶ್ಯಾಸ್ತ್ರೀಯರು ಅವರು ದುಡ್ಡಿಲ್ಲ ಅಂತ ಆದ ಕೂಡಲೇ ಕೈಬಿಟ್ರು. ಇದನ್ನೆಲ್ಲ ಎಣಿಸಿ ಬೇಜಾರಿನಲ್ಲಿ ತಿರುಗುತ್ತಾ ಇರಬೇಕಾದ್ರೆ ಯಾವುದೋ ಪೂರ್ವಜನ್ಮದ ಪುಣ್ಯ ಕೌಂಡಿನ್ಯ ಋಷಿಗಳ ಆಶ್ರಮದ ಬಳಿಗೆ ಬಂದ ಇವನು. ಆ ಕೌಂಡಿನ್ಯ ಋಷಿಗಳು ಇದೇ ವೈಶಾಖ ಮಾಸ, ವೈಶಾಖ ಮಾಸದಲ್ಲಿ ಬೆಳಗಿನ ಜಾವ ಸ್ನಾನ ಮಾಡಿ ಬರ್ತಾ ಇದ್ದಾರಂತೆ. ಸ್ನಾನ ಮಾಡಿ ಬರ್ತಾ ಇರಬೇಕಾದ್ರೆ ಇವನು ಅಲ್ಲೇ ನಿಂತಿದ್ದ. ಇವನು ಪುಣ್ಯ ವಿಷಯ ಏನಂದರೆ, ಪುಣ್ಯಾತ್ಮರು ಯಾವ ರೀತಿ ಇರ್ತಾರೆ ಅಂತ ಹೇಳಿದ್ರೆ, ಅವರು ಬರಬೇಕಾದ್ರೆ ಅವ್ರ ಬಟ್ಟೆ ಒದ್ದೆ ಆಗಿತ್ತಂತೆ, ಅವರು ಉಟ್ಕೊಂಡಿದ್ದ ಬಟ್ಟೆ ಒದ್ದೆ ಆಗಿತ್ತಂತೆ ಕೌಂಡಿನ್ಯರದ್ದು. ಆ ಒದ್ದೆಯಾದ ವಸ್ತ್ರದಿಂದ ಒಂದು ಹನಿ ನೀರು ಈ ಧೃಷ್ಟಬುದ್ಧಿಯ ಮೇಲೆ ಬಿತ್ತಂತೆ ಅಷ್ಟೆ. ಒಂದು ಹನಿ, ಆ ಒಂದು ಹನಿ ನೀರು ಬಿದ್ದದ್ದೇ ತಡ ಇವನ ಮನಸ್ಸಿನಲ್ಲಿ ಸಂಪೂರ್ಣ ಪರಿಣಾಮ ಆಗೋಯ್ತು, ಬದಲಾಗೋದ್ನಂತೆ ಅವನು. ಅಂದರೆ ಆ ಋಷಿಗಳ, ಆ ಕೌಂಡಿನ್ಯ ಋಷಿಗಳ ಒಂದು ಹನಿ ಅಂದರೆ ಅವರು ಉಟ್ಕೊಂಡಿದ್ದ ಬಟ್ಟೆಯ ನೀರು ಸಹ ಎಂಥ ಪ್ರಭಾವಕಾರಿಯಾಗಿತ್ತು ಅಂತ ಇವನ ಮನಸ್ಸಿನಲ್ಲಿ ಕೂಡಲೇ, ನಾನು ಇಂಥ ಪಾಪ ಮಾಡಿದ್ದೇನಲ್ವ ಜೀವನದಲ್ಲಿ, ಇಷ್ಟು ಪಾಪ ಮಾಡಿದ್ದೇನಲ್ವ ನಾನು ಅಂತ ತುಂಬ ಬೇಜಾರಾಗಿ ಕೂಡಲೇ ಅವರಿಗೆ ಅಡ್ಡ ಬಿದ್ದ. ಕೌಂಡಿನ್ಯ ಋಷಿಗಳಿಗೆ ಅಡ್ಡ ಬಿದ್ದು, ಸ್ವಾಮಿ ನಾನಿಂಥ ಪಾಪಿ, ಇಷ್ಟೆಲ್ಲ ಪಾಪ ಮಾಡಿದ್ದೇನೆ, ದಯವಿಟ್ಟು ನನ್ನ ಪಾಪಕ್ಕೆ ಏನಾದರೂ ನೀವು ಪರಿಹಾರವನ್ನು ಹೇಳಬೇಕು, ಪ್ರಾಯಶ್ಚಿತ್ತವನ್ನು ಹೇಳಬೇಕು ಅಂತ ಕೌಂಡಿನ್ಯರನ್ನು ಅಂಗಲಾಚಲಿಕ್ಕೆ ಶುರು ಮಾಡಿದ್ನಂತೆ. ಅದಕ್ಕೆ ಕೌಂಡಿನ್ಯರಿಗೆ ಹೇಳಿದ್ರಂತೆ, ನೋಡಪ್ಪ, ನೀನು ಒಳ್ಳೆ ಸಮಯಕ್ಕೆ ಬಂದಿದೆಯಾ, ವೈಶಾಖ ಮಾಸ, ವೈಶಾಖ ಮಾಸದಲ್ಲಿ ಈಗ Ekadashi ಬರ್ತಾ ಇದೆ, ಅದೇ ಈ ಮೋಹಿನಿ Ekadashi. ಈ ಮೋಹಿನಿ Ekadashi ಎಂದು ನೀನು ಉಪ ಉಪವಾಸ ವ್ರತವನ್ನು ಮಾಡು, Ekadashi ವ್ರತವನ್ನು ಮಾಡು. ಮೇರುತುಲ್ಯಾನಿ ಪಾಪಾನಿ ಕ್ಷಯಂ ನಯತಿ ದೇಹಿನ. ನೀನು ಎಷ್ಟು ಪಾಪ ಮಾಡಿದರೂ ಕೂಡ ಆ ಎಲ್ಲ ಪಾಪವನ್ನು ಕಳೆಯುವ ಶಕ್ತಿ ಈ ಏಕಾದಶಿಗಿದೆ. ಅದಕ್ಕಾಗಿ ಇದನ್ನು ಭಕ್ತಿ ಶ್ರದ್ಧೆಯಿಂದ ಮಾಡುವಂಥ ಕೌಂಡಿನ್ಯರಿಗೆ ಹೇಳಿದಾಗ ಒಳಗಿಂದೊಳಗೆ ನಗಾಟ್ನಂತೆ. ಯಾಕೆ ಅಂತ ಹೇಳಿದರೆ, ನಾನು ಮಾಡಿದ ಪಾಪಕ್ಕೆ ಇದು ಸಾಟಿಯ ಅಂತ, ಈ Ekadashi ಸಾಟಿಯ, ಯಾಕಂದರೆ ಅಷ್ಟು ಪಾಪ ಮಾಡಿದ್ದೇನೆ, ಒಂದು Ekadashi ಅಷ್ಟು ಪಾಪ ಕಳೀತದ ಅಂಥೇಳಿ ಒಳಗಿಂದೊಳಗೆ ನಕ್ಕ. ಅಂದರೆ ನಕ್ಕಿದ್ದು ಕೌಂಡಿನ್ಯರ ಮೇಲೆ ಅಗೌರವದಿಂದಲ್ಲ, ಮತ್ತು ತಾನು ಮಾಡಿದ ಪಾಪವನ್ನು ಎಣಿಸ್ಕೊಂಡು ಅಷ್ಟು ಪಾಪ ಮಾಡಿದ್ದೇನೆ ಅಂತ. ಆದರೂ ವ್ರತಂ ಚಕಾರ ವಿಧಿವತು ಕೌಂಡಿನ್ಯಸ್ಯೋಪದೇಶ ಉಪದೇಶತಃ, ಕೌಂಡಿನ್ಯರ ಉಪದೇಶದಿಂದ ಈ ಏಕಾದಶಿಯನ್ನು ವಿಧಿವತ್, ಅದು ಬಹಳ ಮುಖ್ಯ, ವಿಧಿ ಪ್ರಕಾರ ಮಾಡಿದ ದಶಮಿಯ ದಿನ ಒಂದು ಹೊತ್ತು ಆಹಾರವನ್ನು ಅಂದರೆ ಘನ ಆಹಾರವನ್ನು ಸ್ವೀಕಾರ ಮಾಡಿಕೊಂಡು, ಆನಂತರ ಅವತ್ತು ಪ್ರಾರ್ಥನೆಯನ್ನು ಮಾಡಿಕೊಂಡು, ಸ್ವಾಮಿ ನಾನು Ekadashi ವ್ರತವನ್ನು ಮಾಡ್ತೇನೆ, ನಿರ್ವಿಘ್ನವಾಗಿ ಮಾಡು ಮಾಡಿಸುವಂಥ ಪ್ರಾರ್ಥನೆ ಮಾಡಿಕೊಂಡು, ಮತ್ತು ಮಾರನೇ ದಿನ ಅವತ್ತು ದಶಮಿಯ ದಿನ ಏನೇನು ಹೇಳ್ತಾರೆ ಅಂದರೆ ಅವತ್ತು ಕ್ಷೌರ ಮಾಡಿಸ್ಕೊಳ್ಬಾರದು, ತೈಲಾಭ್ಯಂಗವನ್ನು ಮಾಡಬಾರದು, ಹಗಲಿನಲ್ಲಿ ಆದಷ್ಟು ನಿದ್ರೆ ಮಾಡದಾಗಿರಬೇಕು, ಇದನ್ನೆಲ್ಲ ಆದಷ್ಟು ಮಾಡಿ ಏಕಾದಶಿಯಂದಂತೂ ದೇವರದ್ದು ಆದಷ್ಟು ಚಿಂತನೆಯನ್ನು ಮಾಡ್ತಾ ಉಪವಾಸ ಇದ್ದು, ಯಾರು ನಾಸ್ತಿಕರಿದ್ದಾರೆ ಆ ನಾಸ್ತಿಕರ ಹತ್ರ ಮಾತಾಡದೆ, ಹೆಚ್ಚು ಮಾತನಾಡದೆ ಅವರ ಹತ್ರ, ಮತ್ತು ಅವತ್ತಿಡೀ ದೇವರ ಚಿಂತನೆಯನ್ನು ಮಾಡಿಕೊಂಡು ರಾತ್ರಿ ಜಾಗರಣೆಯನ್ನು ಮಾಡಿ ದ್ವಾದಶಿಯ ದಿನ ಬೆಳಗ್ಗೆ ತಾನು ಆಹಾರವನ್ನು ಸ್ವೀಕಾರ ಮಾಡಿ ಈ ಏಕಾದಶಿಯ ವ್ರತವನ್ನು ಭಗವಂತನಿಗೆ ಅರ್ಪಣೆ ಮಾಡಿ, ಅವತ್ತು ಕೂಡ ಬರೀ ಒಂದು ಹೊತ್ತು ಘನ ಆಹಾರವನ್ನು ಸ್ವೀಕಾರ ಮಾಡಿಕೊಂಡು ಅವತ್ತು ದೇವರ ಸ್ಮರಣೆಯಲ್ಲಿದ್ದ. ಹೀಗೆ ಮಾಡಿದ್ರಿಂದಾಗಿ ಅವನ ಪಾಪ ಪರಿಹಾರ ಆಯಿತಂತೆ. ದಿವ್ಯದೇಹಸ್ತತೋ ಭೂತ್ವ ಗರುಡೋಪರಿ ಸಂಸ್ಥಿತಃ ಜಗಾಮ ವೈಷ್ಣವಂ ಲೋಕಂ. ಇವನು ಈ ದೇಹ ಬಿಡುವ ಪ್ರಸಂಗ ಬಂದಾಗ ದಿವ್ಯ ದೇಹವನ್ನು ತೊಟ್ಟು ಭಗವಂತನ ಲೋಕವನ್ನು ಹೋಗಿ ಸೇರಿದ. ಅಂದರೆ ಈ Ekadashi ವ್ರತ ಅನ್ನುವಂಥದ್ದು ಅವನಿಗೆ ಪಾಪವನ್ನು ಕಳಿತು. ಪಾಪವನ್ನು ಕಳೆದದ್ರಿಂದಾಗಿ ದೇವರ ಜ್ಞಾನ ಬಂತು. ಆ ಜ್ಞಾನದೊಟ್ಟಿಗೆ ಭಕ್ತಿ ಹೆಚ್ಚಾಯಿತು. ಆ ಭಕ್ತಿ ಅನ್ನುವಂಥದ್ದು ಇವನಿಗೆ ಭಗವಂತನ ಮುಕ್ತಿಯನ್ನು ಅಂದರೆ ಭಗವಂತನ ಲೋಕವನ್ನು ಕರುಣಿಸಿತು. ಹೀಗೆ ಈ ಕಥೆಯೇ ನಮಗೆ ಪಾಪವನ್ನು ಪರಿಹರಿಸುವಂಥದ್ದು. ಇನ್ನು ಈ ವ್ರತವನ್ನು ಮಾಡಿದರೆ ಇನ್ನೇನು ಹೇಳುವುದು ಅಂತ ವಸಿಷ್ಠರು ಆ ರಾಮಚಂದ್ರನಿಗೆ ತಿಳಿಸ್ತಾರೆ. ಇಂಥ Mohinee Ekadashi ನಾಡಿದ್ದು ಮೇ ಹತ್ತೊಂಬತ್ತನೇ ತಾರೀಕು ಭಾನುವಾರದಂದು ಬರ್ತಾ ಇದೆ. ಅದರ ಹಿಂದಿನ ದಿನ ಹದಿನೆಂಟನೇ ತಾರೀಕು ಶನಿವಾರದಂದು ದಶಮಿಯ ಆಚರಣೆ, ಹತ್ತೊಂಬತ್ತು ಭಾನುವಾರ Ekadashi ಆಚರಣೆ, ಇಪ್ಪತ್ತು ಸೋಮವಾರ ಅವತ್ತು ದ್ವಾದಶಿಯ ಆಚರಣೆ. ಅವತ್ತು ಬೆಳಗ್ಗೆ ಆರು ಗಂಟೆ ಆರು ನಿಮಿಷದ ನಂತರ ಆಹಾರವನ್ನು ಸ್ವೀಕಾರ ಮಾಡಬಹುದು. ಆಹಾರವನ್ನು ಸ್ವೀಕಾರ ಮಾಡಿ ನಂತರ ಈ ವ್ರತವನ್ನು ನಾವು ಭಗವಂತನಿಗೆ ವಿಶೇಷವಾಗಿ ವೈಶಾಖ ಮಾಸದ ನಿಯಾಮಕ ಮಧುಸೂದನ, ಆ ಮಧುಸೂದನ ರೂಪಿ ಭಗವಂತನಿಗೆ ಅರ್ಪಣೆಯನ್ನು ಮಾಡುವ ಮೂಲಕ ನಾವು ನಮ್ಮ ಪಾಪವನ್ನು ಕಳ್ಕೊಂಡು ಭಗವಂತನ ಅನುಗ್ರಹವನ್ನು ಪಡೀಲಿಕ್ಕೆ ಸಾಧ್ಯವಾಗತ್ತೆ ಅಂತ ಹೇಳ್ತಾ, ಮಾಮೂಲಿನ ಹಾಗೆ ಈ ಬಾರಿ ಕೂಡ ವಿಷ್ಣು ಸಹಸ್ರನಾಮದ ಮಹತ್ವ ಭೀಷ್ಮಾಚಾರ್ಯರೇ ಮಹಾಭಾರತದಲ್ಲಿ ತಿಳಿಸಿದಂತಹ ವಿಷ್ಣು ಸಹಸ್ರನಾಮದ ಮಹತ್ವವನ್ನು ನೋಡ್ಕೊಂಡು ಬರ್ತಾ ಇದ್ದೇವೆ. ಅದರಲ್ಲಿ ಭೀಷ್ಮಾಚಾರ್ಯರು ತಾವು ಹೇಳ್ತಾರೆ, ನ ವಾಸುದೇವ ಭಕ್ತಾನಾಂ ಅಶುಭಂ ವಿದ್ಯತೆ ಕ್ವಚಿತ್ ಜನ್ಮ ಮೃತ್ಯು ಜರಾ ವ್ಯಾಧಿ ಭಯಂ ನೈವೋಪಜಾಯತೆ.
ವಿಷ್ಣು ಸಹಸ್ರನಾಮದ ಬಗ್ಗೆ ತಿಳಿಸ್ತಾ ಹಿಂದೆ ಹೇಳಿದರು, ವಾಸುದೇವ ಪರೋಮರ್ತ್ಯ ವಾಸುದೇವ ಪರಾಯಣ ಸರ್ವಪಾಪ ವಿಶುದ್ಧಾತ್ಮ ಯಾತಿ ಬ್ರಹ್ಮ ಸನಾತನಂ. ಯಾವತ್ತು ಈ ವಿಷ್ಣು ಸಹಸ್ರನಾಮ ಅನ್ನುವಂಥದ್ದು ಬರೀ ಒಂದು ಸ್ತೋತ್ರ ಅಂತ ಪಠನೆಯನ್ನು ಮಾಡೋದಲ್ಲ, ಇದು ಭಗವಂತನ ಸರ್ವೋತ್ತಮತ್ವ, ಅಂದರೆ ವಿಷ್ಣು ಸರ್ವೋತ್ತಮನಾಗಿದ್ದಾನೆ ಅನ್ನುವುದನ್ನು ಪ್ರತಿಪಾದನೆಯನ್ನು ಮಾಡ್ತಾ ಇದೆ, ತಿಳಿಸ್ತಾ ಇದೆ. ಅದಕ್ಕಾಗಿ ಅಂತಹ ವಿಷ್ಣುವಿನಲ್ಲಿ, ವಾಸುದೇವನಲ್ಲಿ, ಕೃಷ್ಣನಲ್ಲಿ ಅತ್ಯಧಿಕವಾದ ಭಕ್ತಿಯನ್ನು ಮಾಡ್ತಾ ನಾವಿದನ್ನು ಪಠನೆಯನ್ನು ಮಾಡಬೇಕು. ಯಾಕೆ ವಿಷ್ಣುವಿನಲ್ಲಿಯೇ ಭಕ್ತಿ ಮಾಡಬೇಕು ವಿಶೇಷವಾಗಿ ಅಂತ ಹೇಳಿದರೆ, ಅದಕ್ಕೆ ಭೀಷ್ಮಾಚಾರ್ಯರು ತಿಳಿಸ್ತಾ ಇದ್ದಾರೆ, ನ ವಾಸುದೇವ ಭಕ್ತಾನಾಂ ಅಶುಭಂ ವಿದ್ಯತೆ ಕ್ವಚಿತ್. ವಾಸುದೇವ ಯಾಕೆ ವಾಸುದೇವ ಅಂತ ಅವನನ್ನು ಕರೀತಾರೆ ಅಂತ ಹೇಳಿದರೆ, ಮುಚ್ಚಿಕೊಂಡವನು ಬಿಚ್ಚಿಕೊಂಡವನು ಆ ಭಗವಂತ. ಎರಡು ಅಂತ ಹೇಳಿದರೆ ವಾಸು, ವಾಸು ಅಂತ ಹೇಳಿದರೆ ಆ ಭಗವಂತ ತನ್ನನ್ನು ಇಲ್ಲಿ ಮುಚ್ಚಿಕೊಂಡಿದ್ದಾನೆ. ಅಂದರೆ ಯಾರು ದುಷ್ಟರಿದ್ದಾರೆ ದುಷ್ಟರಿಗೆ ಯಾವತ್ತೂ ತನ್ನನ್ನು ತೋರಿಸಿಕೊಳ್ಳುವುದಿಲ್ಲ. ದೇವ ಯಾರು ಒಳ್ಳೆಯವರಿದ್ದಾರೆ, ಸಜ್ಜನರಿದ್ದಾರೆ, ಅವರಿಗೆ ಯಾವತ್ತೂ ತನ್ನನ್ನು ತೋರಿಸಿಕೊಡ್ತಾ ಇದ್ದಾನೆ. ಅಂದರೆ ನಾನಿರ್ತೇನೆ ನೋಡಿ, ನಾನಿದ್ದೇನೆ ನಾನಿದ್ದೇನೆ. ಈ ರೀತಿ ಸಜ್ಜನರಿಗೆ ದೇವರ ಇರುವಿಕೆಯ ಅನುಭವ ಬರ್ತದೆ. ದೇವರು ಕಾಣಿಸದೇ ಇರಬಹುದು, ಯಾಕಂದರೆ ದೇವರನ್ನು ಕಾಣಬೇಕು ಅಂತ ಹೇಳಿದರೆ ಅದಕ್ಕೆ ತುಂಬ ಸಾಧನೆಯನ್ನು ಮಾಡಬೇಕು. ಆದರೆ ದೇವರ ಇರುವಿಕೆಯ ಪರಿಚಯವನ್ನು ಪಡೀಲಿಕ್ಕೆ ಅವನು ಭಕ್ತಿ ಮಾಡಿದರೂ ಸಾಕು. ದೇವರು ನಾನಿದ್ದೇನೆ ಅಂತ ಯಾವುದಾದ್ರೂ ರೂಪದಿಂದ ತಿಳಿಸ್ಕೊಡ್ತಾನೆ, ಯಾವುದಾದ್ರೂ ರೀತಿಯಿಂದ ತಿಳಿಸ್ಕೊಡ್ತಾನೆ. ಅದಕ್ಕೆ ಅವನು ದೇವ. ಇಂಥ ವಾಸುದೇವ ಅಂದರೆ ಮೋಕ್ಷವನ್ನು ಕರುಣಿಸುವ ಭಗವಂತ. ಅವನ ಭಕ್ತರಾದರೆ ನಾವು ಏನು ದೊಡ್ಡ ಲಾಭ ಅಂತ ಹೇಳಿದರೆ ಜೀವನದಲ್ಲಿ ಕೆಡುಕೆ ಆಗುವುದಿಲ್ವಂತೆ. ಅಶುಭಂ ವಿದ್ಯತೆ ಕ್ವಚಿತ್, ಸ್ವಲ್ಪವೂ ಕೂಡ ಅವನಿಗೆ ಕೆಟ್ಟದ್ದಾಗುವುದೇ ಇಲ್ಲ ಅಂತ ಹೇಳ್ತಾರೆ. ಅಶುಭ ಅಂತ ಹೇಳಿದರೆ ಕೆಟ್ಟದ್ದು, ಯಾವುದು ನಮಗೆ ದುಃಖಕ್ಕೆ ಕಾರಣವಾಗಿದೆಯೋ ಅವೆಲ್ಲವೂ ಅಶುಭ ಅಂತ ಕೆಟ್ಟದ್ದಾಗುವುದೇ ಇಲ್ಲ ಅಂತ ಹೇಳಿ. ಯಾಕೆ ಅಂತ ಹೇಳಿದರೆ ಆ ಅಶುಭ ಆಗಲಿಕ್ಕೆ, ಅಮಂಗಳ ಆಗಲಿಕ್ಕೆ, ಕೆಟ್ಟದ್ದಾಗಲಿಕ್ಕೆ ದೇವರು ಬಿಡುವುದಿಲ್ಲ, ಆಗದ ಹಾಗೆ ನೋಡ್ಕೊಳ್ತಾ ಇರ್ತಾನೆ. ಆದರೆ ಇಲ್ಲಿ ನಮಗೆ ಪ್ರಶ್ನೆ ಬರುವುದೇನು ಅಂತ ಹೇಳಿದರೆ, ಹಾಗಿದ್ರೆ ಯಾರಿವಾಗ ನಾವು ದೇವ್ರ ಭಕ್ತರು ಅಂತ ನೋಡ್ತೇವೆ, ಅವ್ರಿಗೆ ಕಷ್ಟ ಬರುವುದೇ ಇಲ್ಲ ಅಂತನ? ಪಾಂಡವರಿಗೆ ಕಷ್ಟ ಬಂದಿದೆ, ಕೃಷ್ಣನ ಅಷ್ಟು ಭಕ್ತರಾದ, ವಾಸುದೇವನ ಅಷ್ಟು ಭಕ್ತರಾದ ಪಾಂಡವರಿಗೆ ಕಷ್ಟ ಬಂದಿದೆ. ಅವರೇ ಕಾಡೆಲ್ಲ ತಿರುಗಿದ್ದಾರೆ, ಜೂಜಲ್ಲೆಲ್ಲ ಕಳ್ಕೊಂಡು. ಹಾಗಿರಬೇಕಾದ್ರೆ ವಾಸುದೇವ ಭಕ್ತರಿಗೆ ಸ್ವಲ್ಪವೂ ಕಷ್ಟವೇ ಬರುವುದಿಲ್ಲ ಅಂತ ಭೀಷ್ಮಾಚಾರ್ಯ ಹೇಳ್ತಾ ಇರೋದು ತಪ್ಪಲ್ವಾ? ಯಾಕಂದರೆ ಭೀಷ್ಮಾಚಾರ್ಯರೇ ನೋಡಿದ್ದಾರೆ ಪಾಂಡವರು ಕಾಡೆಲ್ಲ ಅಲ್ದಿದ್ದು, ರಾಜ್ಯ ಕಳ್ಕೊಂಡಿದ್ದು. ಹಾಗಿರಬೇಕಾದ್ರೆ ಇನ್ನು ಎಲ್ಲಿವರೆಗೆ ಅಂದರೆ ಬೇರೆ ಯಾರ್ಲಿಕ್ಕೂ ಯಾರಿಗೂ ಆ ರೀತಿ ಆಗಿರಲಿಕ್ಕಿಲ್ಲ. ಆ ರೀತಿ ಆ ಹೆಂಡತಿಯನ್ನು ಸಭೆಗೆಳೆದು ಅವಳನ್ನು ಬತ್ತಲೆ ಮಾಡುವ ಪ್ರಯತ್ನ ಬೇರೆ ನಮ್ಮಂಥ ಸಾಮಾನ್ಯರಿಗೂ ಆಗಿರಲಿಕ್ಕಿಲ್ಲ. ಅಷ್ಟು ಕೆಟ್ಟದ್ದು ಪಾಂಡವರಿಗೆ ಆಗಿರಬೇಕಾದ್ರೆ ಭೀಷ್ಮಾಚಾರ್ಯರು ಈ ಮಾತನ್ನು ಯಾಕೆ ಹೇಳ್ತಾ ಇದ್ದಾರೆ ಅಂತ ಇಲ್ಲಿ ನಾವು ತಿಳ್ಕೊಳ್ಬೇಕಾದದ್ದು, ಭೀಷ್ಮಾಚಾರ್ಯರು ಆ ಪಾಂಡವರ ಎಲ್ಲ ಘಟನೆಗಳನ್ನು ನೋಡಿಯೇ ಹೇಳ್ತಾ ಇರೋದು.
ಸುಮ್ಮನೆ ಹೇಳ್ತಾ ಇರೋದಲ್ಲ, ವಾಸುದೇವ ಭಕ್ತಾನಾಂ ಅಶುಭಂ ನ ವಿದ್ಯತೆ ಕ್ವಚಿತು ಅಂತ, ಸ್ವಲ್ಪವೂ ಕೆಟ್ಟದ್ದಾಗುವುದೇ ಇಲ್ಲ ಅಂತ. ಅದಕ್ಕೆ ಸಾಕ್ಷಿಯೇ ಪಾಂಡವರು ಅಂತ. ಯಾಕಂದರೆ ನಾವು ಪಾಂಡವರ ಕಥೆಯ ಒಂದು ಮುಖ ಮಾತ್ರ ನೋಡ್ತೇವೆ, ಇನ್ನೊಂದು ಮುಖ ನೋಡುವುದೇ ಇಲ್ಲ. ಏನು ಅಂತ ಹೇಳಿದ್ರೆ, ಹೌದು, ದ್ರೌಪದಿಯನ್ನು ಸಭೆಗೆ ಎಳ್ಕೊಂಬಂದರು, ಬತ್ತಲೆ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟರು, ಸಾಧ್ಯ ಆಯಿತಾ? ಆಗಲಿಲ್ಲ. ಅವಳ ವಸ್ತ್ರವನ್ನು ಒಂದು ಇಂಚು ಆಚೀಚೆ ಮಾಡಲಿಕ್ಕೆ ಆಗಲಿಲ್ಲ ದುಶ್ಯಾಸನಿಗೆ. ಯಾಕೆ ಅಂತ ಹೇಳಿದರೆ ವಾಸುದೇವನ ಭಕ್ತರು. ಅದಕ್ಕೆ ಕೆಟ್ಟದಾಗುವ ಪ್ರಸಂಗ ಬಂದರೂ ಕೆಟ್ಟದಾಗುವುದಿಲ್ಲ ಅಂತ ಹೇಳೋದು ವಿಶೇಷ. ಕೆಟ್ಟದಾಗುವ ಪ್ರಸಂಗ ಬರಬಹುದು. ಹೌದು, ಜೂಜಿನಲ್ಲಿ ಸೋತರು, ಜೂಜಿನಲ್ಲಿ ಸೋತು ಕಾಡನ್ನು ಸೇರಿದರು. ಕಾಡಲ್ಲಿ ಕಷ್ಟಪಟ್ರ? ಕಾಡಲ್ಲಿ ಅಷ್ಟು ಆನಂದವಾಗಿದ್ದರು. ದಿನಕ್ಕೆ ಸಾವಿರಾರು ಮಂದಿಗೆ ಬೆಳ್ಳಿಯ ತಟ್ಟೆಯಲ್ಲಿ, ಬಂಗಾರದ ತಟ್ಟೆಯಲ್ಲಿ ಊಟ ಕೊಡ್ತಾ ಇದ್ದಂತೆ ಧರ್ಮ ಧರ್ಮರಾಜ. ಸಾವಿರಾರು ಯತಿಗಳಿಗೆ, ಸಾವಿರಾರು ಬ್ರಾಹ್ಮಣರಿಗೆ ಕಾಡಿನಲ್ಲಿ, ರಾಜ್ಯದಲ್ಲಲ್ಲ, ಇನ್ನೇನು ಕಷ್ಟ ಇದೆ ಕಾಡಿನಲ್ಲಿ. ಎಲ್ಲಿವರೆಗೆ ಅಂದರೆ ಧರ್ಮರಾಜ ಕಡೆಗೆ ನಾವು ಹೋಗುವುದೇ ಬೇಡ, ರಾಜ್ಯಕ್ಕೆ ಇಲ್ಲೇ ಕೂತ್ಕೊಂಡ್ಬಿಡೋಣ ಅಂತ ಹೇಳುವಷ್ಟರ ಮಟ್ಟಿಗೆ ಆನಂದ ಇತ್ತು. ಅದಕ್ಕೆ ಯಾಕಂದರೆ ಭಗವದ್ಭಕ್ತರು ಕಾಡಿನಲ್ಲಿರಲಿ, ನಾಡಿನಲ್ಲಿರಲಿ, ಗುಡಿಸಲಲ್ಲಿರಲಿ, ಅರಮನೆಯಲ್ಲಿರಲಿ, ಎಂಥ ಸಂದರ್ಭದಲ್ಲಿದ್ದರೂ ಕೂಡ ದೇವರವರಿಗೆ ರಕ್ಷಣೆ ಮಾಡೇ ಮಾಡ್ತಾರೆ. ಎಲ್ಲಕ್ಕಿಂತ ಮುಖ್ಯ ಏನು ಅಂತ ಹೇಳಿದ್ರೆ, ಅಶುಭ ಅಂತ ಇರುವುದು ಹೊರಗಲ್ಲ, ಒಳಗೆ. ಎಲ್ಲಕ್ಕಿಂತ ಮುಖ್ಯ ಅದು. ಅಮಂಗಳ ಅಂತ ಹೇಳೋದು ಮನಸ್ಸಿನಲ್ಲಿರೋದು. ಯಾವಾಗ ಒಬ್ಬ ಮನುಷ್ಯ ನನಗೆ ಕೆಟ್ಟದಾಗ್ತಾ ಇದೆ, ನನಗೆ ಕೆಟ್ಟದಾಗ್ತಾ ಇದೆ ಅಂತ ಎಣಿಸ್ತಾನೆ, ಆಗಲೇ ಅದು ಕೆಟ್ಟದ್ದು. ಅದು ಬಿಟ್ಟು ಇಲ್ಲಪ್ಪ ದೇವರು ಒಳ್ಳೆಯದೇ ಮಾಡ್ತಾ ಇದ್ದಾನೆ, ದೇವರು ಒಳ್ಳೆಯದೇ ಮಾಡ್ತಾ ಇದ್ದಾನೆ ಅಂತ ಎಣಿಸಿದರೆ ಒಳ್ಳೆಯದು. ಯಾಕಂದರೆ ಕೆಟ್ಟದ್ದು ಒಳ್ಳೆಯದು ಅಂತ ಹೇಳೋದು ಮನಸ್ಸಿನ ಭಾವನೆ ಅದು. ಯಾವತ್ತೂ ಭಗವದ್ ಭಕ್ತರಿಗೆ ನನಗೆ ಜೀವನದಲ್ಲಿ ಕೆಟ್ಟದಾಗ್ತಾ ಇದೆ ಅಂತ ಬರುವುದೇ ಇಲ್ಲ ಅವರಿಗೆ. ಯಾಕಂತ ಹೇಳಿದರೆ ದೇವರು ನನಗೆ ಯಾವತ್ತೂ ಕೆಟ್ಟದ್ದನ್ನು ಮಾಡೋದಿಲ್ಲ. ಯಾಕಂದರೆ ದೇವರು ಒಳ್ಳೆಯವನು. ಒಳ್ಳೆಯವರು ಯಾವತ್ತೂ ಒಳ್ಳೆಯದನ್ನೇ ಮಾಡ್ತಾರೆ ಹೊರತು ಒಳ್ಳೆಯವರು ಕೆಟ್ಟದ್ದನ್ನು ಮಾಡ್ತಾರೆ. ದೇವರು ಒಳ್ಳೆಯವನು ಅಂತ ಆದಮೇಲೆ ಸರ್ವಗುಣ ಸಂಪನ್ನ, ಸರ್ವದೋಷ ವಿವರ್ಜಿತ, ಸ್ವಲ್ಪವೂ ಕೆಟ್ಟದ್ದಿಲ್ವೇ ಇಲ್ಲ. ಯಾವತ್ತೂ ನಮಗೆ ಕೆಟ್ಟದ್ದನ್ನು ಯಾರು ಮಾಡ್ತಾರೆ ಅಂದರೆ ಯಾರಲ್ಲಿ ಕೆಟ್ಟ ಗುಣ ಇದೆಯೋ ಅವರು ನಮಗೆ ಕೆಟ್ಟದ್ದು ಮಾಡ್ತಾರೆ. ದೇವರಲ್ಲಿ ಕೆಟ್ಟ ಗುಣ ಸ್ವಲ್ಪವೂ ಇಲ್ಲ, ಪಾಯಿಂಟ್ ಒನ್ ಪರ್ಸೆಂಟು ದೇವರಲ್ಲಿ ಕೆಟ್ಟ ಗುಣ ಇಲ್ಲ ಅಂತ ಹೇಳಿದ್ಮೇಲೆ ನಮಗೇನು ಕೆಟ್ಟದ್ದು ಮಾಡ್ತಾನೆ ಅಂದರೆ ದೇವರ ಬಗ್ಗೆ ಫುಲ್ಲು ಕಾನ್ಫಿಡೆನ್ಸ್, ಸಂಪೂರ್ಣ ವಿಶ್ವಾಸವನ್ನಿಟ್ಟವರು ಭಕ್ತರು. ಅದು ಭಕ್ತರ ಲಕ್ಷಣ, ಅದು ಮುಖ್ಯ ಲಕ್ಷಣ. ಅಂಥವರಿಗೆ ಕೆಟ್ಟದಾಗಲಿಕ್ಕೆ ಯಾಕೆ ಸಾಧ್ಯ? ಯಾಕಂದರೆ ಮನಸ್ಸಿನಲ್ಲಿ ಕೆಟ್ಟದ್ದೊಂದು ಎಣಿಸುವುದೇ ಇಲ್ಲ ಅವ್ರಿಗೆ ಯಾವತ್ತೂ ಕೂಡ. ಅದಕ್ಕೆ ಅವ್ರಿಗೆ ಯಾವತ್ತೂ ಕೆಟ್ಟದ್ದಾಗುವುದೇ ಇಲ್ಲ. ಹಾಂ, ಅವರು ಸಾಯ್ತಾ ಇರ್ತಾನೆ, ಭಗವದ್ ಭಕ್ತರು ಸಾಯ್ತಾ ಇರ್ತಾನೆ, ಅವರಿಗೂ ರೋಗ ಬರುತ್ತಾನೆ. ಈ ರೀತಿ ಕೇಳಿದರೆ ಅದಕ್ಕೆ ಭೀಷ್ಮಾಚಾರ್ಯರು ಹೇಳ್ತಾರೆ, ಜನ್ಮ ಮೃತ್ಯುದರ ವ್ಯಾಧಿ ಭಯಂ ನೈವೋಪಜಾಯತೆ.
ಅವರಿಗೆ ಸಾವು, ಹುಟ್ಟು, ಮುಪ್ಪು, ಹಾಗೆ ರೋಗ ರುಜಿನಗಳು ಇದೂ ಕೂಡ ಉಂಟಾಗುವುದಿಲ್ಲ ಅವರಿಗೆ. ನ ಉಪಜಾಯತೆ, ಹುಟ್ಟುವುದಿಲ್ಲ ಅವರಿಗೆ. ಯಾಕಂದರೆ ಇದೇ ಕಡೆಯ ಜನ್ಮ, ಮತ್ತೆ ಹುಟ್ಟುವುದಿಲ್ಲ. ಇವಾಗ ಹುಟ್ಟುಕೊಂಡಿದ್ದಾರೆ, ಮತ್ತೆ ಹುಟ್ಟುವುದಿಲ್ಲ. ಇದೇ ಕಡೆಯ ಸಾವು, ಮತ್ತೆ ಸಾಯುವುದಿಲ್ಲ ಅವರು. ಈ ಸಾವು ಕೂಡ ಸಾವಾಗಿ ಬರೋಲ್ಲ. ನೋಡಿ, ಇದೇ ಯಾರು ಭಗವದ್ಭಕ್ತರಿದ್ದಾರೆ ಅವರಿಗೆ ಸಾವು ಕೂಡ ಸಾವಲ್ಲ. ಯಾಕಂದರೆ ನಾವು ಸಾವು ಅಂತ ಯಾವುದನ್ನು ಕರಿತೇವೆ ಅಂದರೆ ಯಾವುದು ಭಯಂಕರವಾಗಿದೆ ಅದನ್ನು ಸಾವು ಅಂತ ಕರೆಯೋದು, ಯಾವುದು ಕಷ್ಟಕರವಾಗಿದೆ ಅದನ್ನು ಸಾವು ಅಂತ ನಾವು ಕರೆಯುವಂಥದ್ದು, ಯಾವುದು ಸುಖಕರವಾಗಿದೆ ಅದನ್ನು ಸಾವು ಅಂತ ಕರೆಯೋಲ್ಲ ನಾವು ಜೀವನದಲ್ಲಿ. ಯಾರು ಭಗವದ್ ಭಕ್ತರಿರ್ತಾರೆ ಅವರಿಗೆ ಸಾವು ಕೂಡ ಸುಖಕರವಾಗಿರ್ತದೆ. ಅದಕ್ಕೆ ಹೇಳ್ತಾ ಇರೋದು ಅಶುಭಂ ವಿದ್ಯತೆ ಕ್ವಚಿತ್ ಅಂತ. ಸಾವು ಕೂಡ ಅವರಿಗೆ ಕೆಟ್ಟದ್ದಲ್ಲ. ಯಾಕಂದರೆ ಅವ್ರಿಗೆ ಎಣಿಸಿದಾಗ ಬರ್ತದೆ ಸಾವು, ಅಂದರೆ ಅಷ್ಟು ಫ್ರೆಂಡ್ಲಿ. ಸಾವು ಕೂಡ, ಮರಣವೂ ಕೂಡ ಫ್ರೆಂಡ್ಲಿ ಆಗಿರ್ತದೆ ಅವರು. ಹಾಂ ಬಾ ನನ್ನನ್ನು ಕರ್ ಹಾಂ ನನಗಿನ್ನು ಸಾಕು, ಈ ದೇಹ ಸಾಕು, ನಾನಿನ್ನು ದೇಹ ಬಿಟ್ಟು ಹೋಗ್ತೇನೆ ಅಂತ ಹೇಳಿದಾಗ ಸಾವು ಬರ್ತದೆ. ಅಲ್ಲಿ ತನಕ ಸಾವು ದೂರದಲ್ಲಿರ್ತದೆ. ನೋಡಿ ಹೀಗೆ ಮತ್ತೆ ಇದೇ ಕಡೆ ಸಾವು, ಮತ್ತೆ ಸಾಯುವುದಿಲ್ಲ. ಯಾಕಂದರೆ ಮತ್ತೆ ಅವರು ಹುಟ್ಟಿ ಬರೋಲ್ಲ, ಭಗವಂತನ ಲೋಕವನ್ನು ಸೇರಿಕೊಳ್ತಾರೆ. ಅದೇ ರೀತಿ ಜರ, ಮುಪ್ಪು, ಮುಪ್ಪು ಅವರ ಹತ್ರ ಬರೋಲ್ಲ, ಭಗವದ್ ಭಕ್ತರ ಹತ್ರ ಮುಪ್ಪು ಬರೋಲ್ಲ. ಅಲ್ರಿ, ನಾವು ಇಲ್ಲಿ ನೋಡ್ತೇವಲ್ವ, ದೇವ್ರ ಭಕ್ತರಿಂದ ಅವರು ಮುಪ್ಪು, ಅವ್ರಿಗೂ ಮುಪ್ಪು ಬರ್ತದಲ್ವ. ನಿಜವಾಗ್ಲೂ ಇವರು ಪೂರ್ಣ ಪ್ರಮಾಣದ ಭಕ್ತರಲ್ಲ. ಪೂರ್ಣ ಪ್ರಮಾಣದ ಭಕ್ತರಾದರೆ ಅವರಿಗೆ ಯಾವತ್ತೂ ಮುಪ್ಪು ಬರೋಲ್ಲ, ಯುವಕರಾಗೇ ಇರ್ತಾರೆ ಅವರು. ಸಾವಿರ, ಯಾಕಂದರೆ ಇವತ್ತು ದೇವತೆಗಳಿದ್ದಾರೆ, ದೇವತೆಗಳಿಗೂ ಕೂಡ ಅವ್ರಿಗೂ ಆಯುಷ್ಯ ಇದೆ ತಾನೆ. ಆದರೆ ನೋಡಿ ಅವ್ರಿಗೆ ಮುಪ್ಪು ಬರುವುದಂತುಂಟ? ಯಾವ ದೇವತೆಗಳಿಗೂ ಮುಪ್ಪು ಬರೋಲ್ಲ, ಅವರು ಯುವಕರಾಗೇ ಇರ್ತಾರೆ. ಕಾರಣ ಏನಂದರೆ ಅವರೆಲ್ಲರೂ ವಿಷ್ಣುವಿನ ಭಕ್ತರು, ಅದೇ ಮುಖ್ಯವಾದ ಕಾರಣ. ದೇವತಾ ಸ್ತ್ರೀಯರು ಅವ್ರಿಗೆ ಯಾವತ್ತೂ ತಲೆ ಕೂದಲು ಬೆಳಗಾಗುವುದು ಅಂತಿಲ್ಲ, ಯಾವತ್ತೂ ಮುಪ್ಪು ಬರುವುದು ಅಂತಿಲ್ಲ. ಯಾಕೆ ಅಂತ ಹೇಳಿದರೆ ಅವರೆಲ್ಲರೂ ದೇವ ದೇವರ ಭಕ್ತರು. ಅದಕ್ಕೋಸ್ಕರ ಮುಪ್ಪು ಹತ್ತಿರ ಬರುವುದಿಲ್ಲ, ಸಾವು ಹತ್ತಿರ ಸುಳಿಯುವುದಿಲ್ಲ, ರೋಗ ರುಜಿನಗಳು ಬರುವುದಿಲ್ಲ. ಭಗವದ್ ಭಕ್ತರಿಗೆ ರೋಗ ರುಜಿನಗಳು ಬರುವುದಿಲ್ಲ. ಒಂದೊಮ್ಮೆ ರೋಗ ರುಜಿನಗಳು ಯಾವುದೋ ಪ್ರಾರಬ್ಧವಶಾತ್ ಬಂದರೂ ಕೂಡ ಅವರಿಗೆ ಅದು ನೋವನ್ನುಂಟು ಮಾಡುವುದಿಲ್ಲ. ನೋಡಿ, ಈ ರೀತಿ ಆಗೋದುಂಟು ನಿಮಗೆ ಎಷ್ಟರ ಮಟ್ಟಿಗೆ ಅಂತ ಹೇಳಿದರೆ, ಇದು ವಾದಿರಾಜರ ಕಥೆಯಲ್ಲಿ ಬರ್ತದೆ. ವಾದಿರಾಜ ಗುರು ಸಾರ್ವಭೌಮರು ಅವರಿಗೆ ಯಾವುದೋ ಒಂದು ಪ್ರಾರಬ್ಧದಿಂದ ಒಂದು ಜ್ವರ ಬರಲಿಕ್ಕೆ ಶುರುವಾಯಿತು. ಜ್ವರ ನೋಡಿ, ಅವ್ರಿಗೆ ಎಂಥ ಭಗವದ್ ಭಕ್ತರಿಗೆ ಎಂಥ ತಾಕತ್ತಿರ್ತದೆ ಅಂತ ಹೇಳಿದರೆ, ಅವರು ಆ ಜ್ವರವನ್ನು ಆ ನಾನು ಅನುಭವಿಸಬೇಕು. ಯಾಕಂತ ಹೇಳಿದರೆ ಏನೋ ಯಾವುದೋ ಪ್ರಾರಬ್ಧ. ಆದರೆ ಪೂಜೆ ಮಾಡುವ ಸಂದರ್ಭದಲ್ಲಿ, ದೇವರು ಪೂಜೆ ಮಾಡಬೇಕಾದ್ರೆ ಆ ಜ್ವರವನ್ನು ಯಾವತ್ತು ಸನ್ಯಾಸಿಗಳಿಗೊಂದು ದಂಡ ಅಂತ ಇರ್ತದೆ, ಆ ದಂಡಕ್ಕೆ ಆವಾಹನೆ ಮಾಡ್ತಾ ಇದ್ರಂತೆ. ಇವರಿಗೆ ಅವಾಗ ರೋಗ ಇಲ್ಲ, ಇವ್ರಿಗೆ ಜ್ವರ ಇಲ್ಲ, ಇವರು ಆರಾಮಾಗಿ ಪೂಜೆ ಮಾಡ್ತಾ ಇದ್ರಂತೆ. ದಂಡ ನಡುಗುತ್ತಾ ಇತ್ತಂತೆ, ಅವ್ರ ದಂಡ ನಡುಗುತ್ತಾ ಇತ್ತಂತೆ. ಅಂದರೆ ನೋಡಿ, ಭಗವದ್ ಭಕ್ತರಿಗೆ ಎಲ್ಲವೂ ಸಾಧ್ಯ ಅಂತ.
ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಅದಕ್ಕೆ ಮುಪ್ಪು ಸಾವು ಇದ್ಯಾವುದೂ ಅವರ ಹತ್ರ ಬರುವುದಿಲ್ಲ, ಭಗವದ್ ಭಕ್ತರ ಹತ್ರ. ಅವರಿಗೆ ಅದು ಹುಟ್ಟುಕೊಳ್ಳುವುದೇ ಇಲ್ಲ. ಯಾಕಂದರೆ ಇದೇ ಕಾಡೆ ಸಾವು ಸತ್ತೋಯ್ತು, ಮತ್ತೆ ಬರಲ್ಲ. ಸಾವು ಸತ್ತೋಯ್ತು, ಅವರ ಸಾವೇ ಸತ್ತೋಗ್ಬಿಡ್ತದೆ, ಮತ್ತೆ ಬರುವುದಿಲ್ಲ. ಅಂದರೆ ಇಷ್ಟು ಭಗವದ್ ಭಕ್ತರಿಗೆ ಇದೇ ಪ್ರಯೋಜನ ಇಲ್ಲಿ. ಅಂಥ ಭಕ್ತಿಯನ್ನು ಮಾಡಬೇಕು. ಆ ಭಕ್ತಿಗೆ ಪೋಷಕವಾಗಿ ವಿಷ್ಣು ಸಹಸ್ರನಾಮ ಬರಬೇಕು. ಅದನ್ನು ಅದಕ್ಕೋಸ್ಕರ ಹೇಳ್ತಾ ಇರೋದು ನೋಡಿ. ಅದಕ್ಕಾಗಿಯೇ ಭೀಷ್ಮಾಚಾರ್ಯ ಭೀಷ್ಮಾಚಾರ್ಯರು ಮುಂದಿನ ಶ್ಲೋಕದಲ್ಲಿ ಹೇಳ್ತಾರೆ, ಇಮಂ ಸ್ತವ ಮಧೀಯಾನಃ ಶ್ರದ್ಧಾ ಭಕ್ತಿ ಸಮನ್ವಿತಃ ಯುಜ್ಯೇತಾತ್ಮಸುಖಕ್ಷಾಂತಿ ಶ್ರೀಧೃತಿ ಸ್ಮೃತಿ ಕೀರ್ತಿಭಿಃ. ಇಮಂ ಸ್ತವ ಮಧೀಯಾನಃ ಶ್ರದ್ಧಾ ಭಕ್ತಿ ಸಮನ್ವಿತಃ. ಈ ಸ್ತೋತ್ರವನ್ನು ಯಾರು ಅಧ್ಯಯನವನ್ನು ಮಾಡ್ತಾನೆ ನೋಡಿ, ಭೀಷ್ಮಾಚಾರ್ಯರು ಮೊದಲೇ ಹೇಳ್ತಾರೆ, ಈ ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ಅಧ್ಯಯನ ಮಾಡುವವನಿಗೆ ಕ್ವಾಲಿಫಿಕೇಷನ್ ಏನು? ಯಾಕಂದರೆ ಪ್ರತಿಯೊಂದಕ್ಕೂ ಕೂಡ ಅರ್ಹತೆ ಅಂತ ಇದ್ದೇ ಇದೆ. ಇವತ್ತು ಶಾಲೆಗೆ ಹೋಗಬೇಕಾದ್ರೆ ಕಡೆಗೆ ಏನೂ ಬೇಡ, ನಾವು ಫಸ್ಟ್ ಸ್ಟ್ಯಾಂಡರ್ಡ್ ಒಂದನೇ ಕ್ಲಾಸಿಗೆ ಸೇರಬೇಕು ಸೇರಿಸ್ಬೇಕಾದ್ರೂ ಕೂಡ ಐದು ವರ್ಷ ಆದರೂ ಆಗಬೇಕು ಆಗಿರಬೇಕು ಅಂತೇಳಿ. ಅಂದರೆ ಇದು ಕ್ವಾಲಿಫಿಕೇಷನ್. ಈ ರೀತಿ ಪ್ರತಿಯೊಂದಕ್ಕೂ ಅರ್ಹತೆ ಅಂತ ಹೇಳೋದಿದ್ದೇ ಇದೆ. ಅದೇ ರೀತಿ ವಿಷ್ಣು ಸಹಸ್ರನಾಮವನ್ನು ಯಾರು ಅಧ್ಯಯನ, ಪಠನೆ ಅಲ್ಲ ಅಧ್ಯಯನ, ನೆನಪಿಟ್ಟುಕೊಳ್ಳಿ, ಅಧೀಯಾನಃ ಭೀಷ್ಮಾಚಾರ್ಯರು ಹೇಳ್ತಾರೆ ಅಧ್ಯಯನ ಮಾಡಬೇಕಿದನ್ನು. ಪುಸ್ತಕ ತಗೊಂಡೆ ಅಂಗಡಿಯಲ್ಲಿ ಓದ್ಲಿಕ್ಕೆ ಶುರು ಮಾಡಿದೆ ಅಂತಲ್ಲ, ಆ ರೀತಿ ಮಾಡುವುದು ಬಹಳ ತಪ್ಪು. ಯಾರು ಈ ವಿಷ್ಣು ಸಹಸ್ರನಾಮದ ಪುಸ್ತಕವನ್ನು ತಗೊಂಡು ಅಥವಾ ಬೇರೆ ಯಾರು ಹೇಳಿದ್ರೆ ಅದನ್ನು ಕೇಳಿಕೊಳ್ಳೋದು ಅಥವಾ ಬೇರೆ ಯಾವುದೋ ಕ್ಯಾಸೆಟ್ ಕೇಳ್ಕೊಂಡು ನಾನು ಹೇಳಿದೆ, ಆ ರೀತಿ ವಿಷ್ಣು ಸಹಸ್ರನಾಮವನ್ನು ಪಠನ ಮಾಡುವುದು ಬಹಳ ತಪ್ಪು. ಮತ್ತು ಅಧ್ಯಯನ, ಅಧ್ಯಯನ ಅಂತ ಹೇಳಿದರೆ ಏನಂದರೆ ಗುರುಗಳ ಮೂಲಕ ಕೇಳಿ ತಿಳ್ಕೊಳ್ಬೇಕು, ಅದರ ಉಚ್ಚಾರಣೆಯನ್ನು, ಅದರ ಅರ್ಥವನ್ನು, ಇದನ್ನೆಲ್ಲ ತಿಳ್ಕೊಂಡು ಆಮೇಲೆ ನಾನು ಹೇಳಬೇಕು. ಅದು ಹೇಗೆ ಅಂತ ಹೇಳಿದರೆ ಮೊದಲು ಶ್ರದ್ಧಾ ಭಕ್ತಿ ಸಮನ್ವಿತ, ಶ್ರದ್ಧೆ ಬೇಕು, ಅದು ಮೊದಲ ಕ್ವಾಲಿಫಿಕೇಷನ್. ವಿಷ್ಣು ಸಹಸ್ರನಾಮವನ್ನು ಪಾರಾಯಣ ಮಾಡುವವನಿಗೆ ಮೊದಲು ಶ್ರದ್ಧೆ. ಶ್ರದ್ಧೆ ಅಂದರೆ ನಂಬಿಕೆ. ವಿಷ್ಣು ಸಹಸ್ರನಾಮದಲ್ಲಿ ಹೇಳಿರುವಂತಹದ್ದು ಸತ್ಯ. ಅಲ್ಲಿ ಏನು ವಿಷ್ಣುವಿನ ಸಹಸ್ರ ಸರ್ವೋತ್ತಮತ್ವ, ವಿಷ್ಣು ಸರ್ವೋತ್ತಮ ಅಂತ ಹೇಳಲ್ಪಟ್ಟಿದೆ, ಅದು ಸತ್ಯ. ನೋಡಿ, ಈ ನಂಬಿಕೆಯನ್ನು ಇಟ್ಟುಕೊಂಡು ಭಕ್ತಿ ಸಮನ್ವಿತ ಅಂತಹ ವಿಷ್ಣುವಿನಲ್ಲಿ ತುಂಬ ಭಕ್ತಿಯನ್ನು ಮಾಡ್ತಾ, ಭಕ್ತಿ ಅಂತ ಹೇಳಿದರೆ ಆ ವಿಷ್ಣುವಿನ ಮಹಾತ್ಮೆಯನ್ನು ತಿಳಿದು ಅವನಲ್ಲಿ ನಾವು ಬಿಡಲಾರದ ಒಂದು ನಂಟು, ಅಂದರೆ ಅಂಥ ಒಂದು ಪ್ರೀತಿ, ಅದರಿಂದಾಗಿ ಸ್ನೇಹ, ಅದರಿಂದಾಗಿ ನಾವು ವಿಷ್ಣು ಸಹಸ್ರನಾಮವನ್ನು ಅಧ್ಯಯನ ಮಾಡಿ ಪಠಿಸಬೇಕು. ಆ ರೀತಿ ಪಠಿಸಿದಾಗ ಯುಜ್ಯೇತ ಆತ್ಮಸುಖ, ಅವನು ಇಷ್ಟರಿಂದ ಕೂಡಿಕೊಂಡವನಾಗ್ತಾನೆ. ಅಂದರೆ ಇಷ್ಟು ಅವನಿಗೆ ಸುಲಭವಾಗಿ ಸಿಗತ್ತೆ. ಒಂದೇನೆಂದರೆ ಆತ್ಮಸುಖ ಅಂತ ಹೇಳಿದರೆ ಮೋಕ್ಷ.
ಮೋಕ್ಷವೂ ಕೂಡ ಸಿಗಲಿಕ್ಕೆ ಸಾಧ್ಯ ಉಂಟು. ಅಷ್ಟು ಮಾತ್ರ ಅಲ್ಲ, ಇಲ್ಲಿ ಮನಃಶಾಂತಿ ಮನಃಶಾಂತಿ ಸಿಗ್ತದೆ. ನಂತರ ಕ್ಷಾಂತಿ, ಕ್ಷಾಂತಿ ಅಂತ ಹೇಳಿದ್ರೆ ಸಹನೆ, ಸಹನೆ ಬರ್ತದೆ ಮನುಷ್ಯನಿಗೆ. ಅಲ್ಲಿ ತನಕ ದುಡುಕುತ್ತಾ ಇರ್ತಾನೆ, ಪ್ರತಿಯೊಂದಕ್ಕೂ ದುಡುಕುತನ ದುಡುಕುತನ, ತಾಳ್ಮೆ ಇಲ್ಲ. ಒಳ್ಳೆ ತಾಳ್ಮೆ ಉಳ್ಳವನಾಗ್ತಾನೆ. ಶ್ರೀಹಿ, ಒಳ್ಳೆ ಕಾಂತಿಯುಕ್ತನಾದ ವ್ಯಕ್ತಿ ಆಗ್ತಾನೆ. ಅಷ್ಟು ಮಾತ್ರ ಅಲ್ಲ, ದೈವೀ ಸಂಪತ್ತಿನಿಂದ ಕೂಡಿಕೊಂಡವನಂದರೆ ಒಳ್ಳೊಳ್ಳೆ ಗುಣಗಳು ಅವನಲ್ಲಿ ಬಂದು ಸೇರಿಕೊಳ್ತವೆ. ಧೃತಿ, ನಿಲುವು, ಗಟ್ಟಿ ನಿಲುವು. ಕಡೆಗೆ ಎಲ್ಲಿವರೆಗೆ ಅಂತ ಹೇಳಿದರೆ ದೇವರು ನನ್ನನ್ನು ಬಿಟ್ಟು ಬಿಡುವುದೇ ಇಲ್ಲ, ದೇವರು ನನ್ನನ್ನು ರಕ್ಷಣೆ ಮಾಡಿಯೇ ಮಾಡ್ತಾನೆ, ಇಂಥ ಗಟ್ಟಿಯಾದ ನಿಲುವುಳ್ಳವನಾಗ್ತಾನೆ. ಸ್ಮೃತಿ ಅಂದರೆ ದೇವರ ನೆನಪು ಅವಾಗವಾಗ ಅವಾಗ ಬರ್ತಾ ಇರ್ತದೆ ಅವನಿಗೆ. ಇನ್ನು ಒಳ್ಳೆಯ ಕೀರ್ತಿ ಪಡೆಯುವವನಾಗ್ತಾನೆ. ಈ ವಿಷ್ಣು ಸಹಸ್ರನಾಮವನ್ನು ಶ್ರದ್ಧಾ ಭಕ್ತಿಯಿಂದ ಕೂಡಿಕೊಂಡು ಯಾರು ಅಧ್ಯಯನವನ್ನು ಮಾಡ್ತಾನೆ, ಅಧ್ಯಯನವನ್ನು ಮಾಡಿ ಪಠಿಸ್ತಾನೆ, ಅಂಥವನಿಗೆ ಇಷ್ಟು ಪ್ರಯೋಜನಗಳಿದೆ ಅಂತ ಭೀಷ್ಮಾಚಾರ್ಯರು ತಿಳಿಸ್ಕೊಂಡು ಹೋಗ್ತಾ ಇದ್ದಾರೆ. ಹೀಗೆ ಈ ವಿಷ್ಣು ಸಹಸ್ರನಾಮದ ಮಹಾತ್ಮೆಯನ್ನು ನಾವು ತಿಳ್ಕೊಂಡು ಪಠಿಸೋಣ ಅಂತ ಹೇಳ್ತಾ ಈ ಚಿಂತನೆಯನ್ನು ಮಧ್ವಾಂತರ್ಗತ ಭಗವಂತನಿಗೆ ಅರ್ಪಣೆಯನ್ನು ಮಾಡೋಣ. ಶ್ರೀಕೃಷ್ಣ ಅರ್ಪಣ.